ಹಲೋ, ಕೇಳಿಸ್ತಿದ್ಯಾ ಎಲ್ರಿಗೂ? ಓಕೆ, ಇವಾಗ ದೇವ್ರ ಮನೆ ವ್ಯೂ ಪಾಯಿಂಟ್ ನೋಡ್ಕೊಂಬಿಟ್ಟು ಬರೋ ಅಷ್ಟೊತ್ತಿಗೆ ಕತ್ಲೆ ಆಗೋಯ್ತು. ಸೊ ನಮ್ಮದೆಲ್ಲ ಲೈಟ್ ಇದೆ, ನಾವೆಲ್ಲ ಲೈಟ್ ಹಾಕೊಂಡು ಕತ್ಲೆಯಲ್ಲಿ ಫೀಲ್ ಗುಡ್ಡಾಗಿ ಹೋಗ್ತಾ ಇದ್ವಿ. ನೆಟ್ವರ್ಕ್ ಬೇರೆ ಇಲ್ಲ ಅಲ್ಲ, ಅದೊಂದೇ ತೊಂದರೆ, ನೆಟ್ವರ್ಕ್ ಇಲ್ಲ. ಮುಂದ್ಗಡೆ ನಮ್ಮ Prashanth ಅಣ್ಣ ಆಗಲೇ ದಬಾಕಳಕ್ಕೆ ರೆಡಿ ಆಗಿದ್ರು, ಎಲ್ಲೋ ಹೋಗ್ಬಿಟ್ಟವ್ರೆ ಆಗಲೇ ಸ್ಪೀಡಾಗಿ. ಫುಲ್ಲು ಗುಂಡಿ road, ಕ ಲೈಟ್ ಇಲ್ವಲ್ಲ, ಸೊ ರೋಡ್ಗಳು ಕರೆಕ್ಟಾಗಿ ಕಾಣಿಸಲ್ಲ. ಹಿಂಗಾಗಿ road ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಂ, ನೀವು ಮೇಯ್ನ್ ರೋಡಿಗೆ ತಲುಪೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಎಷ್ಟು ಕಿಲೋಮೀಟ್ರ್ ಇರ್ಬೋದಣ್ಣ ಬಾಬಾ? ಇನ್ನೂ ಒಂದು ಐದು ಕಿಲೋಮೀಟ್ರ್ ಐತಂತ. ಐದು ಕಿಲೋಮೀಟ್ರ್ ಹಿಂಗೆ road ಇದ್ದರೆ ಓಕೆ. ಇನ್ನು ಮುಂದ್ಗಡೆ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ರೋಡಿತ್ತು. ನೀವು ಈಗ ಬೆಳಗ್ಗೆ ಆವಾಗಲೇ ಲೈಟ್ ಇದ್ದಾಗಲೇ ತೋರಿಸ್ಬೇಕಾಗಿತ್ತು, ಕಳೆದೋಗ್ಬಿಡ್ತಿದ್ರಿ ಅಲ್ಲ ರೋಡಿಗೆ ನೀವು. <laughs> ನಾವು ಇದರಲ್ಲೂ ಇಪ್ಪತ್ತೇಳು ಮೂವತ್ತು ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದೀವಪ್ಪ ಆರಾಮ್ಸೆ, ನೋ ಪ್ರಾಬ್ಲಮ್. ಹಾಂ, ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟು ಕೊಟ್ಟಿಗೆಹಾರದಲ್ಲಿ ಸಿಗ್ತೀವಿ ನಾವು ನಿಮಗೆ. ಸೊ ಅಲ್ಲಿ ತನಕ ಬಾಯ್.
ಸೊ ನಾನು ಆಗಲೇ ಹೇಳ್ದಂಗೆ ಕೊಟ್ಟಿಗೆಹಾರದಲ್ಲಿ ಒಂದು ಸ್ಟಾಪ್ ಮಾಡಿ ನೀರು ದೋಸೆ ಎಲ್ಲ ತಿಂದು ಎಲ್ಲರೂ ಒಂದು ರೌಂಡು ರಿಫ್ರೆಶ್ ಆಗಿ ಹೊರಟ್ವಿ. ಕೊಟ್ಟಿಗೆಹಾರದಲ್ಲಿ ನೀರು ದೋಸೆ ಎಲ್ಲ ತಿಂದಿದ್ದೆಲ್ಲ ವೀಡಿಯೋ ಒಂದಷ್ಟು ಟೆಕ್ನಿಕಲ್ ಇಶ್ಯೂಯಿಂದ ಡಿಲೀಟ್ ಆಗಿಬಿಟ್ಟಿದೆ. <laughs> ಅದಾದಮೇಲೆ ಚಾರ್ಮಾಡಿ ಘಾಟ್ ಕೂಡ ಹತ್ತೋದಕ್ಕೆ ಶುರು ಮಾಡಿದ್ವಿ. ಚಾರ್ಮಾಡಿ ಘಾಟ್ ಹತ್ತೋದನ್ನು ನೀವು ವೀಡಿಯೋದಲ್ಲಿ ನೋಡ್ಬೋದು.
ಹಲೋ, ಇವಾಗ night ಏಳು ಗಂಟೆ ಆಗಿದೆ. ಮೂರು ಜನನು ಲೈಟ್ ಹಾಕೊಂಡು ಚಾರ್ಮಡಿ ಘಾಟನ್ನು ಇಳಿತಾ ಇದ್ದೀವಿ. ನಮ್ಮ ನಡೆ dharmasthala ದ ಕಡೆ. ಎಲ್ಲೆಲ್ಲೋ ಲೈಟ್ ಬರ್ತೈತಲ್ಲಪ್ಪ, ಬೆಟ್ಟದೊಳಗಡೆ ಎಲ್ಲ ಲೈಟು, ಏನೋ ವ್ಯೂಸ್ ಏನೂ ಇಲ್ಲ ಹೊರಗಡೆ. ಚಾರ್ಮಡಿಲಿ ನಾವು ಮೂರು ಜನನು ಸಿಂಗಲ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದೀವಪ್ಪ. ಈ road ಚೆನ್ನಾಗೈತೆ ಅನ್ಕೊಂಡ್ರೆ ಈ road ಹಿಂಗೆ ಗುಂಡಿ ಬಿದ್ದೈತಲ್ಲಪ್ಪ. ಗುಂಡಿ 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 ಎಲ್ಲ ಕಡೆ ಗುಂಡಿ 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 ಗುಂಡಿ. ಅಯ್ಯೋ, ಇವ್ನು ಯಾರು ಗುರು ಸಿಂಗಲ್ ಲೈಟಲ್ಲಿ ಹೊಡಿತವನೆ? ಈ ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡಬೇಕು. ಆ್ಯಕ್ಚುಲಿ ನಾವು ಉಜಿರೆ ಮೇಲೆ ಹೋಗ್ಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ road ಮಿಸ್ ಆಗಿ ನಾವು ಬೇರೆ ಯಾವುದೋ ರೋಡಲ್ಲಿ ಬಂದಿದ್ದೀವಿ. ಇದು ನೋಡಿದ್ರೆ ಇಷ್ಟೋ ತನಕ ನೀವು road ನೋಡಬೇಕಾಗಿತ್ತು, ಅದ್ಭುತವಾಗಿತ್ತು. ಅಯ್ಯೋ ದೇವ್ರೆ, ಒಂದು ಹನ್ನೆರಡು ಕಿಲೋಮೀಟ್ರ್ ಡಿ ಟೂರ್ ಆಗಿದೆ. <laughs> ಆಗ್ಲಿಂದ ಕೆಚ್ಚಿ ಕೆಡುತ್ತಾ ಇದ್ದೀವಿ. ಇವ್ನು ಯಾರೋ ಬಸ್ ಸ್ಟ್ಯಾಂಡು ಬಸ್ ಸ್ಟ್ಯಾಂಡ್ ಅವ್ರಿಗೆ ಕರ್ಕೊಂಬಂದ್ಬಿಟ್ಟು road ನೋಡಿದ್ರೆ ಹಿಂಗೈತೆ. ಇಲ್ಲಿ ನೋಡಿದ್ರೆ ಒಂದು ಇದು ಯಾವುದೋ ಬಸ್ ಬತ್ತೈತೆ. ಇದೆ ಇದೇ ಕಣಪ್ಪ ಗಾಡಿ ನೋಡಿದ್ದು, ಇಲ್ಲಿ ತನಕ ಯಾವುದೋ ಗಾಡಿ ನೋಡಿಲ್ಲ ನಾನು. ಹನ್ನೆರಡು ಕಿಲೋಮೀಟ್ರ್ ಡಿ ಟೂರು. ಪಾಪ ನಮ್ಮ ಹಿಂದ್ಗಡೆ ಬರ್ತಾ ಇದ್ದವ್ರು ಹೆಂಗೋ ಹೋಗ್ತಾ ಇದ್ರು. ನಾವು ಅಣ್ಣ ನಾವು dharmasthala ಕ್ಕೆ ಹೋಗ್ತಿದ್ದೀವಿ ಬಾರಣ ಅಂತ ಕರ್ಕೊ ಬಂದ್ಬಿಟ್ಟು ಪಾಪ ಅವ್ರು ಇನ್ನೊಂದ್ಸತಿ ಯಾರನ್ನೂ ಫಾಲೋನೇ ಮಾಡೋಕ್ಕಲ್ಲ ಹಂಗೆ ಮಾಡಾಕಿದೀವಿ.
ಹಾ ಏಯ್, ನಿಮ್ದು ಡಿಟೂರ್ ಹೇಳಿ, ಡಿಟೂರ್ ಬಗ್ಗೆ ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳಿ ಬೇಗ.
super super ride, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. hassan ಇಂದ ದೇವ್ರ ಮನೆ ನೋಡ್ಕೊಂಡು ಈಗ dharmasthala ಆರ್ಚ್ ಹತ್ರ
ಅಲ್ಲ, ಅದಿರ್ಲಿ, ಡಿಟೂರ್ ಬಗ್ಗೆ ಹೇಳಿ.
ಯಾವುದು
ಡಿಟೂರ್ ಡಿಟೂರ್ ಆಯ್ತಲ್ಲ ಹನ್ನೆರಡು ಕಿಲೋಮೀಟ್ರು.
ಅದೇ ಮಾಮೂಲಿ ಕರೆ ತಂಡ ಯಾವ್ದು ದಾಡ್ಕೊಂಡ್ ಬಂದ್ವಿ. ಕರೆ ತಡ್ಕ
ಕಾರ್ಯ ತಡ್ಕ ಪಾಪ ಅವನ ಹೋಂಡಾ ಹಾ ಹೋದ ಒಳ್ಳೆ ಕಳಿಸ್ದ.
ಸವಾಸ್ ಮಾಡಿದ್ದಾಗ ಆಯ್ತು.
ಹೌದು, ಅಲ್ಲ ಕ್ರಾಸ್ ಅಲ್ಲ ಕೇಳ್ದ, ಅಣ್ಣ ಇದು ಹೋಗುತ್ತೆ, ನೀವು dharmasthala ಕ್ಕೆ ಹೋಯ್ತಿರೋದ ಅಂತ.
ಬಿಡ್ಬೇಕಾಯ್ತು,
ಅಲ್ಲ
ಮಂಗಳೂರಲ್ಲಿ ಬಿಡ್ಬೇಕಾಯ್ತು.
ನಾನು ನಿಲ್ಲಿಸ್ದೆ ಕೇಳೋಣ ಅಂತ, ಇವ್ರು ಹೋಗಿ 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 ಅಂದ್ರಲ್ಲ, ನಾನು ಇದೇ ರೂಟ್ ಅನ್ಕೊಂಡ್ ಬಂದೆ.
ಹೌದು ನಿಜ, ಅಲ್ಲಿ ಕ್ರಾಸ್ ಆದಾಗ ಕೇಳ, ಒಂದ್ ಸ್ವಲ್ಪ ಮುಂದಕ್ಕೆ ಬಂದಾಗಲೇ ಕೇಳ್ದ, ಅಣ್ಣ ನೀವೆಲ್ಲ ಹೋಗ್ತಿರೋದು dharmasthala ನ ಅಂತ. ನಾವು dharmasthala dharmasthala ಅನ್ಕೊಂಡು ಕರ್ಕೊಂಡ್ಬಂದು.
ಈಗ ಏನಣ್ಣ ರೂಮ್ ನೋಡೋಣ,
ಹಾ ಮತ್ತೆ ಇನ್ನೇನು ಮಾಡೋಣ, ರೂಮು ಫಸ್ಟು. ಸಾಕೇತ
ಇಲ್ಲಿ ಒಳಗೆ ಬಂದ್ ಬಾ
ಸಾಕೇತ ಸಾಕೇತ ಎಲ್ಲಿ ಬರುತ್ತೆ?
ಅಲ್ಲಿ ಮುಂದೆ ಮುಂದೆ ಸಾಯಂಕಾಲ ಒಳಗಡೆ
ಮ್ಯಾಪ್ ಹಾಕು, ಇಲ್ಲ ಲೆಫ್ಟಲ್ಲೇ ಬರುತ್ತೆ, ಲೆಫ್ಟಲ್ಲೇ ಬರುತ್ತೆ.
ಮ್ಯಾಪ್ ಹಾಕೊಂಬಿಡ್ಲಾ?
ಸಾಕೇತ ಅಂತ ಹಾಕ್ಬಿಡು. ಏ ಬೇಡ ನಡಿ.
ಅಪ್ಪ ನೀನು ಸುಮ್ಮನಿರಪ್ಪ ನೀನು.
ನಾಲ್ಕೈದು ನಾಲ್ಕೈದು ಒಂದು
ಅಣ್ಣ ಅಲ್ಲೇ ಕೇಳ್ದೆ ಮಗ ಈ ರೂಟ್ ಹೋಗುತ್ತಾ ಅಂತ, ಇವನು ಹೋದ್ ಮಗ ಡೈರೆಕ್ಟ್ ಬಸ್ ಸ್ಟ್ಯಾಂಡ್.
ಬಂದಿದ್ವಿ ರೋಡಲ್ಲಿ.
ತುಂಬ ಸುಸ್ತಾಗಿ dharmasthala ಹೋಗಿ ತಲುಪಿದ್ದು ನಮಗೆ ರೂಮ್ ಹುಡ್ಕೋದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ರೂಮ್ ಕೂಡ ಕೊನೆಗೆ ಸಿಕ್ತು. ಅದಾದಮೇಲೆ ಅಲ್ಲೆಲ್ಲ ಫ್ರೆಶ್ ಆಗಿ dharmasthala ಕ್ಕೆ ಟೆಂಪಲಿಗೆ ಹೋದ್ವಿ. ಟೆಂಪಲಲ್ಲಿ ಕೂಡ ದರ್ಶನ ಚೆನ್ನಾಗೇ ಆಯಿತು. ಅದಾದಮೇಲೆ ಊಟಕ್ಕೆ ಹೋದ್ವಿ. ಅಲ್ಲೇ dharmasthala ದಲ್ಲೇ ಪ್ರಸಾದ ಕೂಡ ಸಿಕ್ತು ಟೆಂಪಲ್ದೆ. ಅದಾದಮೇಲೆ ಅಲ್ಲಿಂದ ಬಂದು ಮತ್ತೆ ಅದೇ ರೂಮಲ್ಲಿ ಬಂದು ಸೆಟಲ್ ಆದ್ವಿ.